ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ಬೋದು ರೀ, ಸಾಯಂಕಾಲ ಸ್ನ್ಯಾಕ್ಸ್ ಆಗಿರ್ಬೋದು, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆಗಿರ್ಬೋದು, ತುಂಬ ಒಂದು ಹತ್ತು ನಿಮಿಷದಲ್ಲೇ ಮಾಡ್ಬೋದು ರೀ. ಈ ಥರ ಒಂದು ಆನಿಯನ್ ಪಕೋಡ ಮತ್ತು ಇದು ನೋಡ್ಬೋದು, ನಾನು ಆನಿಯನ್ ಪಕೋಡ ರೆಸಿಪಿ ಹಾಕಿದ್ದೆ. ತುಂಬ ಚೆನ್ನಾಗಿ ಸುಲಭವಾಗಿ ಮನೆಯಲ್ಲೇ ತುಂಬ ಬೇಗ ಆಗುವಂಥದ್ದು ರೀ. ಇದನ್ನು ನಾವು ಹೇಗೆ ಮಾಡಿದ್ದೇವೆ ಅಂಥೇಳಿ ನೋಡ್ಕೊಳ್ಳೋಣ ರೀ. ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನಾನು ಇಲ್ಲಿ ಅವಲಕ್ಕಿ ಒಂದು ಅರ್ಧ ಕೆ ಜಿ ಅವಲಕ್ಕಿಯನ್ನು ಇಟ್ಕೊಂಡಿದ್ದೇನೆ ರೀ. ಇವತ್ತೊಂದು ತುಂಬ ಒಂದು ಈ ಅವಲಕ್ಕಿ ನೋಡ್ರಿ, ತಟ್ಟೆ ಎಲ್ಲ ಖಾಲಿ ಆಗಬೇಕು ಅಂತ ಒಂದು ಅವಲಕ್ಕಿಯನ್ನು ಮಾಡೋಣ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಗಿರ್ಬೋದು, ಸಾಯಂಕಾಲ ಸ್ನ್ಯಾಕ್ಸ್ನೂ ಆಗಿರ್ಬೋದು ರೀ. ಚೆನ್ನಾಗಿ ಇದನ್ನು ಒಂದು ಒಳ್ಳೆಯ ಒಂದು ಅವಲಕ್ಕಿಯನ್ನು ಮಾಡೋಣ. ಈಗ ನಾನಿಲ್ಲಿ ಅವಲಕ್ಕಿಯನ್ನು ಇದಕ್ಕೇನೆ ಹಾಕೋತಾ ಇದ್ದೀನಿ ರೀ. ಇದಕ್ಕೆ ಎಲ್ಲ ಅವಲಕ್ಕಿಯನ್ನು ಹಾಕೊಂಡಿದ್ದೇನೆ. ಇದು ಅವಲಕ್ಕಿ ನೋಡ್ರಿ, ಒಂಚೂರೇ ನಾವು ಇದನ್ನು ಈ ಥರನೇ ನೋಡ್ರಿ ಎಲ್ಲವನ್ನು ಈ ಥರ ಕ್ಲೀನಾಗಿ ಮಾಡ್ಕೋಬೇಕ್ರಿ. ಅವಲಕ್ಕಿ ಇದು ತುಂಬ ಬೇಗ ಆಗ್ತದೆ ರೀ. ಇವಾಗ ಇಲ್ಲಿ ನೋಡ್ಬೋದು, ನಾನಿಲ್ಲಿ ಇದು ಆನಿಯನ್ ಪಕೋಡ ಅಂತಾರೆ ನೋಡ್ರಿ. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಗಂದ್ರೆ ನಾನು ಆನಿಯನ್ ಪಕೋಡವನ್ನು ಈ ಥರನೇ ಎಲ್ಲವನ್ನು ಕಲಸಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ ರೀ. ಇವಾಗ ನಾವು ಆಯಿಲನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇಲ್ಲಿ ಬಿಸಿ ಮಾಡಿದ್ದೀನಿ. ಇದಕ್ಕೆ ನೋಡಿರಿ ಆನಿಯನ್ ಪಕೋಡ ನಾವು ಇದನ್ನು ಮಾಡ್ಕೊಳ್ಳೋಣ ರೀ. ಈ ಥರನೇ ನಾವು ಸ್ವಲ್ಪ ಸ್ವಲ್ಪನೇ ಬಿಡ್ತಾ ಹೋಗ್ಬೇಕ್ರಿ. ಅಂದರೆ ಇದಕ್ಕೆ ಟೇಸ್ಟು ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದ್ರ ಜೊತೆಗೆ ಕಾಂಬಿನೇಷನ್ನು ಒಳ್ಳೇದಿರುತ್ತೆ ಇದಕ್ಕೆ. ಹಾಗಾಗಿ ಇದನ್ನು ಈ ಥರನೇ ಮಾಡಿದ್ರೆ, ಈಗ ಮಳೆ ಬರ್ತಾಯಿದೆ ನೋಡಿರಿ ಸ್ವಲ್ಪನೇ, ಏನ್ರಿ ನಮಗೆ ಸಾಯಂಕಾಲ ಈ ಥರ ಆದ್ರೂ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ, ಬೇಗ ಆಗುವಂಥದ್ದು ಸಾಯಂಕಾಲ ಸ್ನ್ಯಾಕ್ಸು. ಇವಾಗ ನಾವು ಹಾಕಿ ಸ್ವಲ್ಪ ತಾಗಿದೆ ನೋಡಿರಿ. ನಾವು ಇದನ್ನು ಒಂದೊಂದನೇ ನಾವು ಇದು ಮಾಡೋಣ ರೀ. ಇದನ್ನು ಈ ಥರನೇ ತಿರುಗಿಸ್ಬಿಟ್ಟು ಹಾಕ್ಕೊಳ್ಳೋಣ. ನಮ್ಮದು ಒಂದೊಂದನೇ ಈ ಥರನೇ ತುಂಬ ಬೇಗ ಆಗುತ್ತದ್ರಿ. ಇವಾಗ ನೋಡ್ಬೋದು ರೀ, ನಮ್ಮದು ಸ್ವಲ್ಪ ಸ್ವಲ್ಪನೇ ಇವನ್ನು ಈ ಥರನೇ ನಾವು ತಿರುಗಿಸಿ ಹಾಕ್ಕೊಂಡಿದ್ದೇವೆ ಎಲ್ಲವನ್ನು. ಇದನ್ನು ಸ್ವಲ್ಪನೇ ಬೇಯಿಸ್ಕೋಬೇಕ್ರಿ, ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇವಾಗ ನಮ್ಮದು ಆನಿಯನ್ ಪಕೋಡ ನೋಡ್ಬೋದು ರೀ, ರೆಡಿ ಆಗಿದೆ. ನೋಡ್ಬೋದು, ನಾನು ಈ ಕಡೆನೂ ಫ್ರೈ ಮಾಡ್ಕೊಂಡಿದ್ದೇನೆ. ಅಂದ್ರೆ ಸ್ವಲ್ಪ ಇದು ಗೋಲ್ಡನ್ ಬ್ರೌನ್ ಆದ್ರೇ ಟೇಸ್ಟು ಚೆನ್ನಾಗಿ ಬರುತ್ತೆ ರೀ. ಹಾಗಾಗಿ ಇದನ್ನು ನೋಡ್ಬೋದು, ನಮ್ದು ಇವಾಗ ರೆಡಿ ಆಗಿದೆ ಆನಿಯನ್ ಪಕೋಡ. ನಾನು ಇದನ್ನು ಎತ್ತಿಟ್ಕೊಳ್ತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಪಕೋಡ ತುಂಬ ಬೇಗ ರೆಡಿ ಆಗುತ್ತೆ. ನೋಡ್ಬೋದು, ಆಯಿಲ್ನು ತುಂಬ ಹೋಗಿಲ್ಲ ನಮ್ಮದು, ಎಣ್ಣೆನೂ ಸಹ ಕಡಿಮೆನೇ ನಾನು ಕರೆದಿದ್ದೇನೆ. ನೋಡ್ಬೋದು ರೀ, ಇನ್ನೂ ಇಷ್ಟು ಎಣ್ಣೆ ಉಳ್ಕೊಂಡೆ. ಇವಾಗ ನಾನಿಲ್ಲಿ ಆಯಿಲ್ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ನೋಡ್ಬೋದು ರೀ, ನಮ್ಮದು ಅವಲಕ್ಕಿಯನ್ನು ನಾವು ಇದರೊಳಗೆ ಇಟ್ಕೊಳ್ಳೋಣ. ನಾನು ಒಂದು ಬೌಲ್ ನೀರು ತೊಗೊಂಡಿದ್ದೇನೆ ರೀ. ಈ ಅವಲಕ್ಕಿ ನೋಡಿರಿ, ನೀರು ನಾವು ಇದನ್ನು ಈ ಥರನೇ ಮೇಲ್ಗಡೆ ಹಾಕಬೇಕು. ಇವಾಗ ನೀರೆಲ್ಲ ನಾನು ಹಾಕ್ಕೊಂಡಿದ್ದೇನೆ ರೀ. ನೀವು ನೋಡ್ಬೋದು, ನಾನಿಲ್ಲಿ ನೀರು ನೋಡ್ಬೋದು, ನಮ್ಮದು ಅವಲಕ್ಕಿಯನ್ನು ತೊಳೆದಿದ್ದು. ಇದನ್ನು ಒಂದೆರಡು ನಿಮಿಷಗಳ ಕಾಲ ಇಟ್ಕೊಂಡ್ರೆ ಸಾಕ್ರಿ. ಇವಾಗ ಇದಕ್ಕೆ ನೋಡಿರಿ, ನಾನು ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಕ್ತಾಯಿದ್ದೀನಿ. ನಾವಿವಾಗ ಅವಲಕ್ಕಿಯನ್ನು ಒಗ್ಗರಣೆ ಹಾಕೊಳ್ಳೋಣ ರೀ. ನಮ್ಮದು ಸಾಸಿವೆ ಸಿಡಿದಾಯ್ದ ಹಾಗೆಯೇ ನಾನು ಇಲ್ಲೊಂದು ಕಾಲು ಬೌಲ್ನಷ್ಟು ಶೇಂಗದ ಕಾಳು ತೊಗೊಂಡಿನಿ ರೀ. ಇದು ಶೇಂಗದ ಕಾಳು ಗರಿ ಗರಿಯಾಗಿಯೇ ನಾವು ಫ್ರೈ ಮಾಡ್ಕೋಬೇಕ್ರಿ. ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಆಗಿರುತ್ತೆ ರೀ. ಈ ಒಂದು ಅವಲಕ್ಕಿ ನೋಡಿರಿ, ನಾವು ಒಂದು ಸತಿ ಮಾಡಿ ತಿಂದರೆ ತಟ್ಟೆಯಲ್ಲೆಲ್ಲ ಖಾಲಿ ಆಗುತ್ತೆ. ಇವಾಗ ನಮ್ಮದು ಸ್ವಲ್ಪನೇ ನೋಡಿರಿ ಶೇಂಗದ ಕಾಳು ಫ್ರೈ ಆಗಿದೆ. ಇದಕ್ಕೇ ನಾನು ಒಂದೆರಡು ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ ರೀ. ತುಂಬ ಬೇಗ ಆಗುವಂಥದ್ದು ನಿಮಗೆ ಎಲ್ಲ ಇದೊಂದು ಹತ್ತು ನಿಮಿಷದಲ್ಲೇ ನಿಮಗೆ ರೆಡಿ ಆಗುತ್ತೆ ರೀ. ತುಂಬ ಟೈಮ್ ತೊಗೊಳ್ಳೋದಿಲ್ಲ. ಇದನ್ನು ಸ್ವಲ್ಪನೇ ನಾವು ಬಾಡಿಸ್ಕೋಬೇಕ್ರಿ. ನಾನು ಮೀಡಿಯಮ್ ಸೈಜಿಂದು ಈರುಳ್ಳಿಯನ್ನು ದೊಡ್ಡದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಹಾಕಬೇಕು. ಈರುಳ್ಳಿ ಫುಲ್ ಫ್ರೈ ಆಗಬಾರ್ದು. ಇದು ಒಂದು ಫಾರ್ಟಿ ಪರ್ಸೆಂಟು ಈರುಳ್ಳಿ ಫ್ರೈ ಆದರೆ ಸಾಕ್ರಿ, ಟೇಸ್ಟು ಚೆನ್ನಾಗಿ ಕೊಡುತ್ತೆ. ಫುಲ್ ಆದರೆ ನಮಗೆ ಸರಿಗೆ ಬರಲ್ಲ ಟೇಸ್ಟು. ನೋಡ್ಬೋದು, ಕರಿಬೇವು ಸೊಪ್ಪನ್ನು ಸಹ ಹಾಕ್ತಾ ಇದ್ದೀನಿ ರೀ. ಇದಕ್ಕೇನೆ ನಾನು ಇದು ಕರಿಬೇವು ಸೊಪ್ಪನ್ನು ಸ್ವಲ್ಪ ನಾವು ಇದರಲ್ಲಿ ಬಾಡಿಸ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾವು ಇದಕ್ಕೇನೆ ನೋಡಿರಿ ಸ್ವಲ್ಪನೇ ಅರಿಶಿನವನ್ನು ಹಾಕ್ಕೊಂಡಿದ್ದೇನೆ. ಇವಾಗ ನೋಡಿರಿ, ಇದಕ್ಕೇನೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ತಾ ಇದ್ದೇನೆ ರೀ. ಅವಲಕ್ಕಿಗೆ ತುಂಬ ಉಪ್ಪು ಹಿಡಿಯಲ್ಲ, ಸ್ವಲ್ಪನೇ ಉಪ್ಪು ನೋಡಿ ಹಾಕ್ಕೋಬೇಕ್ರಿ. ಇದನ್ನು ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ಬೋದು, ನಮ್ಮದು ಈರುಳ್ಳಿ ತುಂಬ ಫ್ರೈ ಆಗಿಲ್ಲ. ಅವಲಕ್ಕಿಯನ್ನು ನೋಡ್ಕೊಳ್ಳೋಣ್ರಿ. ನೋಡ್ಬೋದು, ನಮ್ಮದು ಅವಲಕ್ಕಿ ತುಂಬ ನೋಡ್ರಿ ಈ ಥರನೇ ತುಂಬ ಬಿಡಿ ಬಿಡಿಯಾಗಿಯೂ ಬರುತ್ತೆ. ಅಂದರೆ ನಾವು ಹಾಕಿರುವಂಥ ನೀರು ಮೇಲ್ಗಡೆಯಿಂದ ಹಾಕಿದ್ರೆ ಸಾಕು, ಇದು ಕೆಳಗ ಕೆಳಗಡೆಯಿಂದ ಎಲ್ಲವನ್ನು ಹೀರ್ಕೊಂಡಿರ್ತದೆ ನೀರು. ನೋಡ್ಬೋದು ರೀ, ಸುಲಭವಾಗಿ ಇದನ್ನು ಅವಲಕ್ಕಿ ನೆನೆಸ್ಬೋದು. ಇವಾಗ ನಮ್ಮದು ಇದು ಅವಲಕ್ಕಿ ನೋಡ್ಬೋದು ರೀ, ರೆಡಿ ಆಗಿದೆ. ಇವಾಗ ಈ ಅವಲಕ್ಕಿ ನೋಡ್ರಿ, ನಾವು ಇದಕ್ಕೇನೆ ಹಾಕೋಬೇಕ್ರಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ. ಇದರೊಟ್ಟಿಗೆ ಸ್ವಲ್ಪ ಸ್ವಲ್ಪನೇ ಈ ಥರನೇ ನಾವು ಹಾಕಬೇಕು, ಚೆನ್ನಾಗಿ ಕಲಿಸ್ಬೇಕು. ಇವಾಗ ನಾವು ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೇವೆ ರೀ. ಈಗ ಉಳಿದಿದ್ದೆಲ್ಲ ಅವಲಕ್ಕಿಯನ್ನು ಇದಕ್ಕೇ ನಾನು ಹಾಕೋತಾ ಇದ್ದೇನೆ ರೀ. ಇವಾಗ ನೋಡ್ಬೋದು ರೀ, ನಾನು ಅವಲಕ್ಕಿ ಎಲ್ಲವನ್ನು ಮಿಕ್ಸು ಮಾಡ್ತಾ ಇದ್ದೇನೆ ರೀ. ಇದನ್ನು ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿ ಒಂದೆರಡು ನಿಮಿಷಗಳ ಕಾಲ ನಾವು ಸ್ಲೋ ಫ್ಲೇಮ್ನಲ್ಲೇ ಇದನ್ನು ಬೇಯಿಸ್ಬೇಕು. ಇವಾಗ ನೋಡಿರಿ, ನಮ್ಮದು ಮಿಕ್ಸ್ ಆಗಿದೆ ಎರಡು ನಿಮಿಷ. ಒಂದು ಸಣ್ಣದ ಕ್ಯಾರೆಟ್ ತೊಗೊಂಡಿದ್ದೀನಿ ರೀ. ಕ್ಯಾರೆಟ್ ತುರಿಯನ್ನು ಹಾಕೋತಾ ಇದ್ದೀನಿ ರೀ. ಇದಕ್ಕೇ ನೋಡಿರಿ, ನಾನು ಒಂದು ಅರ್ಧ ಕಾಯಿ ಹೋಳನ್ನು ಹಾಕೋತಾ ಇದ್ದೀನಿ ರೀ. ಇವಾಗ ನಾವು ಇದನ್ನು ಹಾಕೊಂಡ್ಮ್ಯಾಗೆ ಇದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ರೀ. ನಾನು ಇದನ್ನು ಸ್ಟೌವನ್ನು ಆಫ್ ಮಾಡ್ತಾ ಇದ್ದೀನಿ ರೀ. ನಾವು ಹೋಟೆಲ್ದಾಗೆ ಕೆಲವೊಂದು ಸತಿ ನಾವು ಹೊರಗಡೆ ಹೋಗಿ ತಿಂತೀವಿ ನೋಡಿರಿ, ಇದೇ ಥರನೇ ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ನಾನು ಸ್ಟೌವನ್ನು ಆಫ್ ಮಾಡಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ನಮ್ಮದು ರೆಡಿ ಆಗಿದೆ ರೀ, ಮಿಕ್ಸ್ ಮಾಡಿದ್ದೇನೆ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಇವಾಗ ನಾನು ಕೆಳಗಡೆ ಇಡಿಸ್ಕೊಂಡಿದ್ದೇನೆ ರೀ. ನೋಡ್ಬೋದು, ಅವಲಕ್ಕಿ ತುಂಬ ಟೇಸ್ಟ್ ಆಗಿರುತ್ತೆ ರೀ.
ತುಂಬ ಬಿಸಿ ಬಿಸಿದಾದಾಗ ತಿನ್ಬೇಕ್ರಿ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ತಟ್ಟೆನ ಇಟ್ಕೊಂಡಿದ್ದೇನೆ ರೀ, ಇವಾಗ ಹಾಕೋತಾ ಇದ್ದೇನೆ. ಇವಾಗ ನೋಡ್ಬೋದು ರೀ, ನಮ್ಮದು ಅವಲಕ್ಕಿ ನಮ್ಮದು ಮುದ್ದೆ ಆಗಿಲ್ಲ ಮತ್ತು ಒಡ್ಕೊಂಡಿಲ್ಲ, ತುಂಬ ಚೆನ್ನಾಗಿ ಬಿಡಿ ಬಿಡಿ ಆದಂಥ ಅವಲಕ್ಕಿ ನೋಡ್ಬೋದು ರೀ. ತುಂಬ ಬಿಸಿ ಬಿಸಿಯಾಗಿಯೂ ಇದೆ, ತುಂಬ ಚೆನ್ನಾಗೂ ಬೇಗ ಆಗುವಂಥದ್ದು ನೋಡ್ಬೋದು ರೀ. ನಮ್ಮದು ಇದ್ರೊಟ್ಟಿಗೆ ಚೆನ್ನಾಗಿ ಆನಿಯನ್ ಪಕೋಡ ಮತ್ತು ಅವಲಕ್ಕಿ ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟಾಗಿ ಇರುತ್ತೆ ರೀ. ನೋಡ್ಬೋದು, ನಾನು ಪಕೋಡ ರೆಸಿಪಿ ಹಾಕಿದ್ದೆ, ಅದಕ್ಕೆ ನಾನು ಪದೇ ಪದೇ ಹಾಕೋದು ಬೇಡ ಅಂತ ಹೇಳಿಬಿಟ್ಟಿದ್ದೀನಿ. ನೋಡ್ಬೋದು, ನಮ್ಮದು ಪಕೋಡ ತುಂಬ ಚೆನ್ನಾಗಿ ಬೆಂದಿದೆ ನೋಡ್ಬೋದು ರೀ. ಇದ್ರ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಇರುತ್ತೆ ರೀ. ನೀವು ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.